ನಮಸ್ಕಾರ, Daivaradhaneಗೆ ಸ್ವಾಗತ. ಇವತ್ತಿನ ವಿಷಯ ಬಂದು ಮೆಟ್ಟಿಲುಗಳು. ಮೆಟ್ಲು ನಮ್ಮ ಮನೆಗೆ ಎಲ್ಲಿ ಬರಬೇಕು ಅಂತ, ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಮೆಟ್ಲು ಬಗ್ಗೆ ಇವತ್ತು ಸಾಕಷ್ಟು ನನಗೆ ಗೊತ್ತಿರೋ ಅಷ್ಟು ನಾನು ತಿಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಮೆಟ್ಲುಗಳಿಂದ ನಮಗಾಗುವ ಪಾಸಿಟಿವ್ ಹಾಗೂ ನೆಗೆಟಿವ್ ಏನಪ್ಪ ಅಂದರೆ, ಮನೆಯಲ್ಲಿ ಮೆಟ್ಟಿಲುಗಳು ತಪ್ಪಾಗಿದ್ದರೆ ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ, ಹಣಕಾಸಿನ ತೊಂದರೆ ಆಗುತ್ತೆ, ಕೆಲವೊಂದು ಬಾರಿ ಅಪಘಾತಗಳು ಕೂಡ ಆಗೋಗುತ್ತೆ. ಹಾಗಾಗಿ ಮೆಟ್ಟಲುಗಳು ಭಾರಿ ನಮಗೆ ತುಂಬ ಸೂಕ್ಷ್ಮ. ನಮ್ಮನ್ನು ಮೇಲೆ ಕತ್ಸೋದು ಅವೇ, ಮೇಲೆಯಿಂದ ಕೆಳಗೆ ಇಳಿಸೋದು ಅವೇ. ಅದು ಎಲ್ಲಿ ಬರಬೇಕು, ಯಾವ ರೀತಿ ಇರಬೇಕು ಅದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನಮಗೆ ಮೆಟ್ಲು ಉಚ್ಚ ಸ್ಥಾನದಲ್ಲಿ ಬರಬೇಕು. ನಮಗೆ ಎಂಟು ದಿಕ್ಕಿದೆ ನೋಡ್ರಿ. ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಇದರಲ್ಲಿ ಉಚ್ಚ ಸ್ಥಾನಕ್ಕೆ ತೊಗೊಬೇಕು ನಾವು ಮೆಟ್ಲುಗಳು. ಅಂದರೆ ನಾವು ಎಂಟ್ರಿ ನೋಡ್ರಿ ಯಾವ ರೀತಿ ಅಂದರೆ, ಇದು ನಮ್ಮ ಸೈಟ್ಗಾಗಿರ್ಬೋದು, ಮನೆಗಾಗಿರ್ಬೋದು, ಒಂದು ಬಾತ್ರೂಮ್ ಇರ್ಬೋದು, ಇಲ್ಲ ಬೆಡ್ರೂಮ್ ಇರ್ಬೋದು, ಯಾವುದೇ ರೂಮ್ ಇರಲಿ, ನಮ್ಮ ಸೈಟ್ ಇರಲಿ, ಇಲ್ಲ ನಮ್ದು ಯಾವ್ದಾನ ಜಮೀನ್ಗೆ ಎಂಟ್ರಿ ಆಗೋದು, ಫ್ಯಾಕ್ಟ್ರಿ, ಗೋಡನ್, ಸ್ಕೂಲ್ ಏನಾದರೂ ಆಗಿರ್ಬೋದು, ಉಚ್ಚ ಸ್ಥಾನಗಳಲ್ಲಿ ನಮಗೆ ಒಳಗಡೆ ಹೋಗೋ ಥರ ಇರಬೇಕು. ನೋಡ್ರಿ, ಇದು ಪೂರ್ವ ಸೇಮ್, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಇದು ಉಚ್ಚ ಸ್ಥಾನ. ಪೂರ್ವ ಈಶಾನ್ಯ ತುಂಬ ಒಳ್ಳೆಯದು, ಇದು ಒಳ್ಳೆಯದು, ಇದು ಒಳ್ಳೆಯದು, ಅದೇ ರೀತಿ ಇದು ಒಳ್ಳೆಯದು. ಈಗ ನಾನು ನಿಮಗೆ ಈ ಪಿಕ್ಚರಲ್ಲಿ ಯಾವ ರೀತಿ ಮೆಟ್ಲು ಬರಬೇಕು ಅಂತ ಹೇಳ್ಕೊಡ್ತೀನಿ. ನೋಡ್ರಿ, ಆಗ್ನೇಯ, ಪೂರ್ವ ಆಗ್ನೇಯದಲ್ಲಿ ಈ ಡೈರೆಕ್ಷನಲ್ಲಿ ಬರಬೇಕು. ಅಂದರೆ ಇದು ಅಪ್ಪು. ಪೂರ್ವ ಆಗ್ನೇಯದಲ್ಲಿ ನಮಗೆ ಮೆಟ್ಲು ಬಂದರೆ ತುಂಬ ಒಳ್ಳೆಯದು. ಆದರೆ ಪೂರ್ವ ಆಗ್ನೇಯದಲ್ಲಿ ಮೆಟ್ಲು ಬಂದರೆ ಅದ್ರ ಕೆಳಗಡೆ ನಮಗೆ ಬಾತ್ರೂಮ್ ಮಾಡಬಾರ್ದು. ನೈಂಟಿ ಪರ್ಸೆಂಟ್ ಜನ ಮಾಡೋದು ತಪ್ಪದೆ, ಅವ್ರಿಗೆ ಎಲ್ಲೂ ಜಾಗ ವೇಸ್ಟ್ ಆಗಬಾರ್ದು. ಅಗ್ನಿಮೂಲೆಯಲ್ಲಿ ಮೆಟ್ಲಿರುತ್ತೆ, ಆ ಮೆಟ್ಲು ಮೆಟ್ಲು ಕೆಳಗಡೆ ಬಾತ್ರೂಮ್ ಕೊಟ್ಬಿಡ್ಬಾರ್ದು, ಆ ರೀತಿ ಮಾಡಬಾರ್ದು. ನೋಡಿ, ನಾವು ಇಲ್ಲಿ ಈಶಾನ್ಯದಿಂದ ನಿಂತ್ಕೊಂಡು ನೋಡಿದಾಗ ಇದು ಲ್ಯಾಂಡಿಂಗು, ಇಲ್ಲಿರುತ್ತೆ ಸಪೋರ್ಟ್ ನಮಗೆ ಮೆಟ್ಲಿಗೆ. ಈ ಕೆಳಗಡೆ ಪೂರ್ತಿ ಇಲ್ಲಿ ನಿಂತಿರೋರು ಕಾಣಬೇಕು, ಆ ಥರ ಮಾಡಬೇಕು ನಾವು. ಅಲ್ಲಿ ಒಂದು ರೂಮ್ ಮಾಡೋದು, ಬಾತ್ರೂಮ್ ಮಾಡೋದು, ಒಂದು ಸ್ಟೋರ್ ರೂಮ್ ಮಾಡೋದು ಎಲ್ಲ ಮಾಡಬಾರ್ದು. ಈಗ ಸದ್ಯಕ್ಕೆ ನಾನು ಮೆಟ್ಲು ಬಗ್ಗೆ ಮಾತಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ಮಾತಾಡೋಣ. ಆದ್ರೂ ಆಗ್ನೇಯದಲ್ಲಿ ಮೆಟ್ಲು ಬಂದರೆ ಬರ್ಬೋದು, ಒಳ್ಳೇದು, ತೊಂದರೆ ಏನಿಲ್ಲ. ಆದರೆ ಅದ್ರ ಕೆಳಗಡೆ ಬಾತ್ರೂಮ್ ಮಾಡಬಾರ್ದು. ಸರಿ, ಆಗ್ನೇಯ ಆಯಿತು. ಮತ್ತೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಈಶಾನ್ಯದಲ್ಲಿ ಮಾಡಿಬಿಡ್ತಾರೆ. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗಿ ಹಿಂಗೆ ಯೂ ಟರ್ನ್ ನೋಡ್ರಿ, ಹಿಂಗೆ ಯೂ ಟರ್ನ್ ತೊಗೊಂತಾರೆ. ನೋಡಿ, ಫಸ್ಟ್ ಏನಂದರೆ ಪೂರ್ವಕ್ಕೆ ಹತ್ತಬಾರ್ದು, ಅಪ್ಪಿದು ಪೂರ್ವಕ್ಕೆ ಹತ್ತಬಾರ್ದು. ಎರಡನೇದು ನೋಡ್ರಿ, ಇಲ್ಲಿ ಉತ್ತರ ಮಧ್ಯಭಾಗ ಬಂದು ಕುಬೇರ, ಕುಬೇರನ ಇರೋಂಥ ಸ್ಥಳದಲ್ಲಿ ಭಾರ ಬೀಳುತ್ತೆ. ಅವಾಗ ನಮಗೇನಾಗುತ್ತೆ, ಆರ್ಥಿಕವಾಗಿ ಫಸ್ಟ್ ಹೊಡೆತ ಬೀಳುತ್ತೆ. ಎಷ್ಟು ಎಫೆಕ್ಟ್ ಹಾಕಿ ದುಡಿದ್ರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗ್ತಾ ಇದ್ದೀನಿ ಅಂದ್ರೂ ನಿಮ್ಗೆ ತರ್ಟಿ ಪರ್ಸೆಂಟೇ ರಿಸಲ್ಟ್ ಬರೋದು, ಸೆವೆಂಟಿ ಪರ್ಸೆಂಟ್ ಬರಲ್ಲ. ಮತ್ತು ನೋಡ್ರಿ, ಈಶಾನ್ಯದಲ್ಲಿ ಲ್ಯಾಂಡಿಂಗ್ ಕೊಟ್ಟಿರ್ತಾರೆ, ಭಾರ ಎಲ್ಲ ಈ ಎರಡು ಹತ್ರ ಕೂತಿರುತ್ತೆ. ಈಶಾನ್ಯದಲ್ಲಿ ಭಾರ ಕೊಟ್ಟರೆ ಆ ಮನೆಯಲ್ಲಿ ಗಂಡು ಮಕ್ಕಳು ಇರೋದಕ್ಕಾಗಲ್ಲ. ಅದೃಷ್ಟ ಚೆನ್ನಾಗಿದ್ರೆ ದೂರ ಇರ್ತಾರೆ, ಬೇರೆ ಊರಲ್ಲೋ ಬೇರೆ ದೇಶದಲ್ಲೋ ಇರ್ತಾರೆ. ಇಲ್ಲ ಅಂದರೆ ಯಜಮಾನರು ತೀರೋಗ್ತಾರೆ. ಆಮೇಲೆ ಅದ್ರ ಯಜಮಾನರು ತೀರೋದ್ಮೇಲೆ ನೀವು ಅರ್ಥ ಮಾಡ್ಕೊಬೇಕು, ಈ ಮನೆಗೆ ವಾರಸುದಾರರು ಗಂಡು ಮಕ್ಕಳು ಯಾರು ಇರ್ತಾರೆ, ಆ ರಿಸಲ್ಟ್ ಮತ್ತೆ ಆ ಗಂಡು ಮಕ್ಕಳ ಮೇಲೆ ಬರ್ತದೆ. ನಮ್ಮ ಮನೆ ಯಜಮಾನ ನಮ್ಮ ಅಪ್ಪಗೆ ಹುಷಾರಿಲ್ಲ ತೀರೋದ್ರು ಅಂತಲ್ಲ, ನೆಕ್ಸ್ಟ್ ನಮ್ಮ ಅಪ್ಪ ತೀರೋದ್ಮೇಲೆ ಈ ಥರ ದೋಷ ಇದ್ದಾಗ ಆ ದೋಷ ಆ ಮನೆಯಲ್ಲಿ ಗಂಡು ಮಕ್ಕಳು ಯಾರ್ದು ಇರೋದ್ರಲ್ಲಿ ಇಪ್ಪತ್ತೈದು ವರ್ಷ ಇರ್ಬೋದು, ಹದಿನೈದು ವರ್ಷ ಇರ್ಬೋದು, ಹತ್ತು ವರ್ಷ ಇರ್ಬೋದು, ಅವ್ರ ಮೇಲೆ ಆ ರಿಸಲ್ಟ್ ಮತ್ತೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ದೋಷ ಇದ್ರೂ ಅವಲ್ಲಿ ಸರಿಪಡಿಸ್ಕೊಂಡ್ರೆ ನೆಕ್ಸ್ಟ್ ಜನ್ರೇಷನ್ಗೆ ಅದು ಕಟ್ಟಾಗುತ್ತೆ. ಇಲ್ಲ ಅಂದರೆ ಅದು ಬರ್ತಾ ಇರುತ್ತೆ. ನಮ್ಮ ತಾತಗೂ ಶುಗರ್ ಇತ್ತು, ನಮ್ಮ ಅಪ್ಪಗಿತ್ತು, ನನಗೂ ಇತ್ತು ಅನ್ನೋ ಥರ ಆಗುತ್ತೆ. ಹಾಗಾಗಿ ನೀವು ವಾಸ್ತು ದೋಷ ನಮ್ಮ ಅಪ್ಪಗಿತ್ತು, ಏನೋ ಒಂದು ಪ್ರಾಬ್ಲಮು, ಒಂದೊಂದು ವಾಯುವ್ಯದಲ್ಲಿ ಬೋರ್ವೆಲ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ನಮ್ಮ ಅಪ್ಪಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು, ನನಗೂ ಆಗುತ್ತೆ ಅನ್ನೋದನ್ನ ನೀವು ಅದನ್ನು ಗಮನದಲ್ಲಿ ಇಟ್ಕೊಂಡ್ರೆ ಆವಾಗ ನಿಮಗೆ ಆ ದೋಷ ಅಲ್ಲಿಂದ ನೆಕ್ಸ್ಟ್ ಜನ್ರೇಷನ್ಗೆ ಕಟ್ಟಾಗುತ್ತೆ. ಸೊ ಈಶಾನ್ಯದಲ್ಲಿ ಮಾಡಬಾರ್ದು ಮೆಟ್ಲುಗಳು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಇಲ್ಲಿ ತಗೊಂತಾರೆ, ದಕ್ಷಿಣ ಆಗ್ನೇಯದಿಂದ ಹಿಂಗೆ ತೊಗೊಂಡ್ಬಿಡ್ತಾರೆ ಹಿಂಗೆ ಮೇಲೆ ಹೋಗೋದಕ್ಕೆ. ನೋಡ್ರಿ, ಇಲ್ಲಿ ನನಗೆ ಟೋಟಲ್ ಮನೆಗೆ ತೊಗೊಂಡಾಗ ಇಲ್ಲಿ ಸ್ಟೇರ್ ಕೇಸ್ ಬಂದರೆ ನೋಡ್ರಿ, ಗ್ರೌಂಡ್ ಫ್ಲೋರ್ಗೆ ಏನು ತೊಂದರೆ ಆಗಲ್ಲ. ಫಸ್ಟ್ ಫ್ಲೋರ್ಗೆ ನೋಡ್ರಿ, ಪೂರ್ವ ಪೂರ್ವ ಆಗ್ನೇಯದಿಂದ ಅಂದರೆ ಅಗ್ನಿ ಮೂಲೆಯಿಂದ ಎಂಟ್ರಿ ಆದಂಗೆ ಆಗುತ್ತೆ ಮೇಲೆ ಫಸ್ಟ್ ಫ್ಲೋರ್ಗೆ. ನಮ್ಗೆಲ್ಲಾಗಬೇಕು, ಇಲ್ಲಾಗಬೇಕು ಅಂದರೆ ಉತ್ತರದಿಂದ ದಕ್ಷಿಣ ಮುಖವಾಗಿ ಬಂದು ಮತ್ತೆ ಉತ್ತರಕ್ಕೆ ನೋಡ್ರಿ, ಇಲ್ಲಿ ಉಚ್ಚ ಸ್ಥಾನ. ಇಲ್ಲೇನಾಯ್ತು, ಈ ಡೈರೆಕ್ಷನಲ್ಲಿ ಬರ್ತೀವಿ ನಾವು, ಇದು ರಾಂಗ್, ಇದು ಈ ಡೈರೆಕ್ಷನ್ ಅಂದರೆ ಪೂರ್ವ ಆಗ್ನೇಯದಿಂದ ನೈಋತ್ಯ ಮೂಲೆಗೆ ಬಂದು ಹೋಗ್ತಾರೆ. ಹೋಗ್ಬಾರ್ದು. ನಾವು ನಮ್ಮ ಮನೆಗೆ ಯಾರಾದರೂ ನೈಋತ್ಯ ಮೂಲೆಯಲ್ಲಿ ಡೋರ್ ಆಗಲಿ ಸ್ಟೇರ್ ಕೇಸ್ ಆಗಲಿ ಕೊಟ್ಟಿರ್ತೀರಾ? ಇಲ್ಲ. ಏನಕ್ಕೆ ಅಂದರೆ ಅದು ನೀಚ ಸ್ಥಾನ, ಅಲ್ಲಿಂದ ನಾವು ಮನೆ ಒಳಗಡೆಗೆ ಆಗಲಿ ಜಮೀನು ಒಳಗಡೆ ಆಗಲಿ ಎಂಟ್ರಿ ಆಗಬಾರ್ದು. ಇಲ್ಲಿ ನೋಡ್ರಿ, ಪೂರ್ವ ಆಗ್ನೇಯದಲ್ಲಿ ನಮಗೆ ಸ್ಟೇರ್ ಕೇಸ್ ಕೊಟ್ಟರೆ ನೋಡ್ರಿ, ನೈಋತ್ಯ ಮೂಲೆ ಟಚ್ ಮಾಡ್ಕೊಂಡು ನಾವು ಒಳಗಡೆ ಹೋಗ್ತೀರಿ. ಆ ಥರ ಹೋದಾಗ ಏನಾಗುತ್ತೆ ಅಂದರೆ ತಂದೆ ಮಕ್ಕಳು ಜೊತೆಲಿ ಇರೋದಕ್ಕೆ ಬಿಡಲ್ಲ. ಸಪೋಸ್ ಮಕ್ಕಳು ಓದಿದ್ದೀರಾ, ಹಾಸ್ಟೆಲ್ ಇರ್ಬೋದು, ಇಲ್ಲ ತಂದೆ ಕೆಲಸದ ಮೇಲೆ ದೂರ ಇರ್ಬೋದು, ನಮ್ಗೆ ಗೊತ್ತಾಗಲ್ಲ. ಒಂದೊಂದ್ಸರಿ ಯಾರನ್ನೋ ಒಬ್ಬರು ತೀರೋಗ್ಬೋದು. ಅದ್ರ ಕೆಲಸ ಏನಪ್ಪ ಅಂದರೆ ಜೀವಂತಲ್ಲಾದ್ರೂ ಸರಿ, ಜೀವ ತೆಗೆದಾದ್ರೂ ಸರಿ, ನಮ್ಮ ಮನೆಯಿಂದ ಒಬ್ಬರನ್ನ ಆಚೆ ಕಳಿಸುತ್ತೆ. ಮತ್ತೆ ಕೆಲವ್ರು ಕೇಳ್ತಾರೆ, ಸರ್ ಯಾರಿಗೆ ತೊಂದರೆ ಆಗ್ಬೋದು, ತಂದೆಗಾಗುತ್ತಾ ಮಕ್ಳಿಗಾಗುತ್ತಾ ಅಂತ. ಅದು ನಾವು ಹೇಳೋಕೆ ಕಷ್ಟ. ಒಟ್ಟಿನಲ್ಲಿ ತಂದೆ ಮಕ್ಕಳು ಜೊತೆಲಿ ಇರ್ದಿರೋ ಥರ ಮಾಡುತ್ತೆ. ಪೂರ್ವ ಆಗ್ನೇಯದಿಂದ ಎಂಟ್ರಿ ಆಗಿ ನೈಋತ್ಯ ಮೂಲೆ ಬಳಸ್ಕೊಂಡು ನಾವು ಮೆಟ್ಲನ್ನ ಉಪಯೋಗಿಸಿದ್ರೆ ಅದು ಉಪಯೋಗಿಸ್ಬಾರ್ದು. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಇದು ಪಶ್ಚಿಮ ರೋಡ್ ಫೇಸಿಂಗ್ ಇರುತ್ತೆ, ಇಲ್ಲಿ ಕೊಟ್ಬಿಡ್ತಾರೆ ಸ್ಟೇರ್ ಕೇಸ್, ಅವ್ರಿಗೆ ವೇಸ್ಟ್ ಆಗಬಾರ್ದು ಜಾಗ. ಇದು ಅಷ್ಟೇ ನೋಡ್ರಿ, ನೈಋತ್ಯ ಬಳಸ್ಕೊಂಡು ಮೇಲೆ ಹೋಗ್ತೀರಿ. ಗ್ರೌಂಡ್ ಫ್ಲೋರ್ ಅವ್ರಿಗೆ ತೊಂದರೆ ಆಗಲ್ಲ, ಫಸ್ಟ್ ಫ್ಲೋರ್ ಅವ್ರಿಗೆ ನೋಡ್ರಿ ಹಿಂಗೆ ಬಂದು ನೈಋತ್ಯ ಬಳಸ್ಕೊಂಡು ಹೋಗ್ತೀರಿ. ಮತ್ತೆ ನಾವು ಇಲ್ಲಿ ಎಂಟ್ರಿ ಆದಾಗ ಇದು ನೀಚ ಸ್ಥಾನ, ನಾನು ಆಗಲೇ ಹೇಳಿದೆ ಇಲ್ಲಿ ಎಂಟ್ರಿ ಆಗಬಾರ್ದು. ನೋಡ್ರಿ ಈ ರೀತಿ ಫಸ್ಟ್ ಫ್ಲೋರ್ಗೆ ಉತ್ತರ ಉತ್ತರ ವಾಯುವ್ಯದಿಂದ ಎಂಟ್ರಿ ಆದಂಗೆ ಆಗುತ್ತೆ. Next floor, first floor, second floor, third floor. ಹಾಗಾಗಿ ಈ ಪಶ್ಚಿಮ ಪಶ್ಚಿಮ ವಾಯುವ್ಯದಿಂದ ನೈಋತ್ಯದ ಡೈರೆಕ್ಷನಲ್ಲಾಗೂ ನಮಗೆ ಮೆಟ್ಲುಗಳು ಬರಬಾರ್ದು. ಇದು ನೀವು ಗಮನದಲ್ಲಿ ಇಟ್ಕೊಬೇಕು. ನೆಕ್ಸ್ಟು ಇನ್ನೆಲ್ಲಿ ಬರ್ಬೋದು ಸರ್ ಅಂದರೆ ಹೊರಗಡೆ, ಅಂದರೆ ಮನೆಯಿಂದ ಹೊರಗಡೆ. ಆಗಲೇ ಆಗ್ನೇಯದಲ್ಲಿ ಹೇಳಿದ್ದೀನಿ. ಮತ್ತು ದಕ್ಷಿಣ ಆಯಿತು, ಪಶ್ಚಿಮ ಆಯಿತು. ಇನ್ನು ಉತ್ತರ, ಉತ್ತರದಲ್ಲಿ ನಮಗೆ ನೋಡ್ರಿ ಇಲ್ಲಿ ಬರಬೇಕು. ಉತ್ತರ ವಾಯುವ್ಯದಿಂದ ಪೂರ್ವ ಡೈರೆಕ್ಷನ್ ಅಪ್ಪು. ಇಲ್ಲಿ ಕೆಲವರು ಕ್ಲಾಕ್ ವೈಸ್ ಬರಬೇಕು ಅಂತ ಹೇಳ್ತಾರೆ. ನಾವು ಇಲ್ಲಿಂದ ಈ ಕಡೆ ಹಿಂಗೆ ತೊಗೊಂಡೋದಾಗ ಭಾರ ಎಲ್ಲ ಮನೆಗೆ ಟಚ್ ಆಗಿ ಭಾರ ಬೀಳುತ್ತೆ. ಹಾಗಾಗಿ ಇಲ್ಲಿ ಉತ್ತರ ವಾಯುವ್ಯದಿಂದ ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ ನಾವು ಪೂರ್ವಕ್ಕೆ ಟರ್ನ್ ಆದರೆ ಅದು ಉಚ್ಚ ಸ್ಥಾನ. ನೋಡಿ ಈ ರೀತಿ ಈ ಡೈರೆಕ್ಷನ್ ಬಂತಲ್ವಾ, ಈ ಡೈರೆಕ್ಷನ್ ಈ ರೀತಿ ಮೆಟ್ಲು ಮಾಡ್ಕೊಬೇಕೇ ಹೊರತು ನಮಗೆ ಜಾಗ ಕಡಿಮೆ ಇದೆ, ಅರ್ಧ ಸೈಟ್ ಇದೆ, ಆ ರೀತಿ ಇದೆ, ಈ ರೀತಿ ಇದೆ ಅಂದಾಗ ಅದು ತಪ್ಪಾಗುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಂಡು ಇದೇ ರೀತಿ ಬರಬೇಕು. ನೀವು ಎಲ್ಲಿ ಇಲ್ಲ ಸರ್ ನಮ್ಗೆ ಪರವಾಗಿಲ್ಲ, ನಾವು ಎಲ್ಲಿ ಬೇಕೋ ಇಟ್ಕೊಂತೀರಿ ಅಂದರೆ ಪರವಾಗಿಲ್ಲ ಸರ್, ನಮ್ಮಲ್ಲಿ ಯಾರೋ ಒಬ್ರು ಮೈನಸ್ ಆದ್ರೂ ಪರವಾಗಿಲ್ಲ ಅನ್ನೋಕೆ ರೆಡಿ ಇರ್ಬೇಕು ನೀವು. ಅವಾಗ ಮಾತ್ರ ನಿಮಗೆ ಎಲ್ಲಿ ಬೇಕಾದರೂ ಕೊಡ್ಬೋದು. ಈಗ ಎಲ್ಲಿ ಇರಬಾರ್ದು ಅಂದರೆ ಪೂರ್ವ ಆಗ್ನೇಯದಿಂದ ದಕ್ಷಿಣಕ್ಕೆ ಬಂದಿರೋ ಮೆಟ್ಲು ಬೇಡ. ಇಲ್ಲಿ ಅಷ್ಟೇ ಪಶ್ಚಿಮ ವಾಯುವ್ಯದಿಂದ ಉತ್ತರದ ವಾಯುವ್ಯದಿಂದ ಡೈರೆಕ್ಷನ್ ಬಂದು ಪಶ್ಚಿಮ ಬಳಸ್ಕೊಂಡು ಹೋಗೋದು ಬೇಡ. ಎಲ್ಲಿ ಬರಬೇಕಪ್ಪ ಹೊರಗಡೆ ಅಂದರೆ ಮನೆಯಿಂದ ಆಚೆ ಎಲ್ಲಿ ಬರ್ಬೋದು ಅಂದರೆ ಆಗ್ನೇಯದಲ್ಲಿ ಬರ್ಬೋದು. ಜ್ಞಾಪಕ ಇರಲಿ ನಿಮಗೆ. ಅದ್ರ ಕೆಳಗಡೆ ನೀರು ಉಪಯೋಗಿಸ್ಬಾರ್ದು. ಮೊನ್ನೆ ಯಾರೋ ಬಾತ್ರೂಮ್ ಮಾಡಬೇಡ್ರಿ ಅಂದರೆ ಟಾಯ್ಲೆಟ್ ರೂಮ್ ಮಾಡ್ಬೋದಾ ಸರ್ ಅಂತ ಕಮೆಂಟ್ಸ್ ಮಾಡ್ತಾರೆ. ಅಂಥ ಬುದ್ಧಿವಂತರು ನಮ್ಮ ಜನ. ಅಗ್ನಿಮೂಲೆಯಲ್ಲಿ ಮೆಟ್ಲು ಬಂದರೆ, ಸ್ಟೇರ್ ಕೇಸ್ ಬಂದರೆ ಅದ್ರ ಕೆಳಗಡೆ ನೀರು ಉಪಯೋಗಿಸ್ಬಾರ್ದು. ವಾಯುವ್ಯದಲ್ಲಿ ಸ್ಟೇರ್ ಕೇಸ್ ಬರ್ಬೋದು, ಅದು ಏನೋ ಉತ್ತರ ವಾಯುವ್ಯದಲ್ಲಿ, ಅದ್ರ ಕೆಳಗಡೆ ಬಾತ್ರೂಮ್ ಮಾಡ್ಬೋದು, ಟಾಯ್ಲೆಟ್ ರೂಮನ್ನು ಮಾಡ್ಬೋದು. ಇದು ಮನೆಯ ಹೊರಗಡೆ. ಇನ್ನು ಒಳಗಡೆ ಎಲ್ಲಿ ಮಾಡ್ಬೋದು ಮೆಟ್ಲು ಅಂತ ನೋಡೋಣ. ನೋಡ್ರಿ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ಇದು ಅಡುಗೆ ಮನೆ ಬಂತು. ಈ ಮಧ್ಯಭಾಗದಲ್ಲಿ ನಾವು ಮೆಟ್ಲನ್ನ ಮಾಡ್ಬೋದು. ಅಂದರೆ ದಕ್ಷಿಣ ಮಧ್ಯಭಾಗದ ನೋಡಿ, ಫಸ್ಟು ದಕ್ಷಿಣಕ್ಕೆ ಹತ್ತಿ ಮುಖ ಮಾಡಿ ಪೂರ್ವಕ್ಕೆ ಟರ್ನ್ ಆಗಿ ಮತ್ತೆ ಉತ್ತರಕ್ಕೆ ಟರ್ನ್ ಆಗಬೇಕು. ಆವಾಗ ನಮಗೆ ದಕ್ಷಿಣದಲ್ಲಿ ಮೆಟ್ಲು ಬಂದರೆ ಒಳ್ಳೆಯದು. ಇದು ಅಪ್ಪು ಬರುತ್ತೆ, ಓಕೆನಾ? ಈ ರೀತಿಯಲ್ಲಿ ಮಾಡ್ಕೊಬೋದು. ಈ ರೀತಿ ದಕ್ಷಿಣದಲ್ಲಿ ನಾವು ಮೆಟ್ಲು ತೊಗೊಂಡ್ರೆ ಈಶಾನ್ಯದಲ್ಲಿ ಡೂಪ್ಲೆಕ್ಸ್ ತೊಗೊಬೇಕು. ನಾನೆಲ್ಲ ಮೋಲ್ಡ್ ಕಟ್ ಅಂದರೆ ಮೋಲ್ಡ್ ಕಟ್ ಅಂದರೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ ಸುಮಾರು ಜನಕ್ಕೆ. ಈಗ ಹೇಳ್ತಾ ಇದ್ದೀನಿ, ಡೂಪ್ಲೆಕ್ಸ್ ಓಪನ್ ನಾವು ಹೆಂಗೆ ನೋಡ್ತಿರಲ್ಲ ಡೂಪ್ಲೆಕ್ಸ್, ಆದರೆ ಡೂಪ್ಲೆಕ್ಸು ಒಂದು ಫ್ಲೋರ್ ಮಾತ್ರ ಕಟ್ ಮಾಡ್ತಾರೆ ಎಲ್ಲರೂ. ಇದು ಟೆರೆಸ್ ತನಕ ಹೋಗ್ತಾ ಇರುತ್ತೆ ಮೆಟ್ಲು. ನನಗೆ ಇದು ಟೆರೆಸ್ ತನಕ ಹೋದ್ಮೇಲೆ ಇದು ಡೂಪ್ಲೆಕ್ಸನ್ನು ಟೆರೆಸ್ ತನಕ ಹೋಗ್ಬೇಕು. ಇಲ್ಲಿ ಡೈರೆಕ್ಟ್ ಮೇಲೆಯಿಂದ ಚಂದ್ರನ ಬೆಳಕು, ಸೂರ್ಯನ ಬೆಳಕು, ಸನ್ಲೈಟು ಮೂನ್ ಲೈಟು ಡೈರೆಕ್ಟ್ ನಾವು ಗ್ಲಾಸ್ ಹಾಕ್ಸ್ತೀರಿ, ಇಲ್ಲ ಹಾಗೆ ಓಪನ್ ಬಿಡಿಸ್ತೀರಿ. ಮೇಲೆಯಿಂದ ಡೈರೆಕ್ಟ್ ಬರಬೇಕು. ಲಾಸ್ಟ್ ಫ್ಲೋರಲ್ಲಿ ಮಾತ್ರ ಗ್ಲಾಸ್ ಬರುತ್ತೆ, ಇನ್ನು ಉಳಿದಿದ್ದು ಮೋಲ್ಡ್ ಕಟಿಂಗ್ ಇರುತ್ತೆ ಡೂಪ್ಲೆಕ್ಸು. ಅವಾಗ ನನಗೆ ಬೆಳಕು ಡೈರೆಕ್ಟ್ ಅರ್ಥಿಂಗ್ ಗ್ರೌಂಡ್ ಫ್ಲೋರ್ ತನಕ ಬಂದಾಗ ಇದು ದಕ್ಷಿಣದಲ್ಲಿ ಮೆಟ್ಲಿದ್ರು ಏನೂ ತೊಂದರೆ ಇಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಇದು ಮಾಸ್ಟರ್ ಬೆಡ್ರೂಮು, ಇದು ಇನ್ನೊಂದು ಬೆಡ್ರೂಮು, ಇಲ್ಲಿ ತಗೊಂತಾರೆ ಪಶ್ಚಿಮ ಮಧ್ಯಭಾಗ, ಇದು ಅಪ್ಪು. ಈ ರೀತಿ ಮಾಡ್ಬೋದು. ಈ ರೀತಿ ಮಾಡಿದ್ರೂ ಅಷ್ಟೇ ನಮಗೆ ಪಶ್ಚಿಮ ಮಧ್ಯಭಾಗದಲ್ಲೂ ಮೆಟ್ಲು ಕೊಡ್ಬೋದು. ಆದರೆ ಅಲ್ಲಿ ಕೊ ಬಂದರೆ ಮೆಟ್ಲು ಬಂದರೆ ನಮಗೆ ಇಲ್ಲಿ ಡೂಪ್ಲೆಸ್ ಬರಲೇಬೇಕು. ಟೆರೆಸ್ ತನಕ ಸನ್ಲೈಟ್ ಮೂನ್ಲೈಟ್ ನಾನು ಆಗಲೇ ಏನು ಹೇಳಿದ್ನಲ್ಲ ಆ ರೀತಿ ಈಶಾನ್ಯದಲ್ಲಿ ಕಟ್ಟಾಗಬೇಕು. ಆದರೆ ನಿಮ್ಗೆ ಇದು ಗಮನದಲ್ಲಿರಲಿ ನೋಡಿ, ಈ ಮೆಜರ್ಮೆಂಟ್ ಮಾಸ್ಟರ್ ಬೆಡ್ರೂಮ್ ಏನಿರುತ್ತಲ್ಲ ಈ ಮೆಜರ್ಮೆಂಟ್ಗಿಂತ ಈ ಮೆಜರ್ಮೆಂಟ್ ಕಡಿಮೆ ಇರಬೇಕು. ಅಂದರೆ ಸ್ವಲ್ಪ ವಾಯುವ್ಯ ಕಡೆ ಇರಬೇಕು. ಎಕ್ಸಾಕ್ಟ್ ಈ ಕಡೆಗೂ ಇಷ್ಟೇ ಹದಿನೈದು ಅಡಿ ಇದೆ, ಈ ಕಡೆ ಮೆಟ್ಲಾದ್ಮೇಲೆ ಹದಿನೈದು ಅಡಿ ಇದೆ ಅಂದರೆ ಓಕೆ. ಇದೇನಾದರೂ ಕಡಿಮೆ ಆಯಿತು ಅಂದರೆ ಇದು ನೈಋತ್ಯಕ್ಕೆ ಬರುತ್ತೆ, ಡೈರೆಕ್ಟ್ ಮನೆ ಗಂಡು ಮಕ್ಕಳನ್ನ ತೋರಿಸ್ತಾ ಇರುತ್ತೆ. ಹಾಗಾಗಿ ನಮಗೆ ಈ ಮೆಟ್ಲು ಎಕ್ಸಾಕ್ಟ್ ಸೆಂಟ್ರ್ ಇರಬೇಕು. ಬೇಕಾದರೆ ವಾಯುವ್ಯ ಕಡೆ ಸ್ವಲ್ಪ ಹೋಗಿರ್ಬೋದು, ನೈಋತ್ಯ ಕಡೆ ಯಾವುದೇ ಕಾರಣಕ್ಕೂ ಬರಬಾರ್ದು. ದಕ್ಷಿಣದಲ್ಲಿ ಮೆಟ್ಲು ಬಂದರೂ ಅಷ್ಟೇ, ಇದು ಏನಿದೆಯೋ ಇದಕ್ಕಿಂತ ಇದು ಕಡಿಮೆ ಇದ್ರೆ ಸಂತೋಷ, ಈಕ್ವಲ್ ಇದ್ರೂ ಓಕೆ. ಆದ್ರೆ ಈ ನೈಋತ್ಯ ಕಡೆ ಬಂತು ಅಂದ್ರೆ ಮನೆ ಗಂಡು ಮಕ್ಕಳು ಯಜಮಾನರನ್ನೇ ಮತ್ತೆ ಗಂಡು ಮಕ್ಕಳನ್ನ ತೋರಿಸ್ತಾ ಇರುತ್ತೆ. ಹಾಗಾಗಿ ನೈಋತ್ಯಕ್ಕೆ ಬರದಿರೋ ಥರ ಕರೆಕ್ಟಾಗಿ ನೀವು ಮಾರ್ಕ್ ಮಾಡಿ ಪ್ಲಾನ್ ಮಾಡಿದಾಗ ವಾಸ್ತುವ್ರ ಸಲಹೆ ತಗೋಬೇಕು, ತಗೊಂಡು ನೀವು ಪ್ಲಾನ್ನ ಮುಂದುವರಿಸಿ. ನೆಕ್ಸ್ಟು ದಕ್ಷಿಣ ಆಯಿತು, ಪಶ್ಚಿಮ ಆಯಿತು, ವಾಯುವ್ಯದಲ್ಲಿ ವಾಯುವ್ಯದಲ್ಲೂ ಮೆಟ್ಲು ಬರ್ಬೋದು ಮನೆ ಒಳಗಡೆ. ನೋಡ್ರಿ ಈ ರೀತಿ ಇದು ಅಪ್ಪು ಬರುತ್ತೆ. ಈ ರೀತಿ ವಾಯುವ್ಯದಲ್ಲೂ ತಗೊಬೋದು. ಪಶ್ಚಿಮಕ್ಕೆ ಮುಖ ಮಾಡಿ ಹತ್ತಿ ಉತ್ತರಕ್ಕೆ ಟರ್ನ್ ಆಗಿ ಮತ್ತೆ ಪೂರ್ವಕ್ಕೆ ತಿರ್ಗಾ ಅಂಥದ್ದು, ಇದು ಚೆನ್ನಾಗಿರುತ್ತೆ. ವಾಯುವ್ಯದಲ್ಲೂ ನಮಗೆ ಮೆಟ್ಲು ಬಂದರೂ ಅಷ್ಟೇ, ಈಶಾನ್ಯದಲ್ಲಿ ಡೂಪ್ಲೆಸ್ ಟೆರೆಸ್ ತನಕ ಇರಲೇಬೇಕು. ಆವಾಗ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಇನ್ನು ಮೆಟ್ಲುಗಳ ಕೆಳಗಡೆ ದೇವ್ರ ಮನೆ ಮಾಡಬಾರ್ದು. ಬೇಕಿದ್ರೆ ನೋಡಿ, ಈ ಪಶ್ಚಿಮ ಇದೆಯಲ್ಲ, ಈ ಜಾಗದಲ್ಲಿ ದೇವ್ರ ಮನೆ ತೊಗೊಬೋದು. ಪೂರ್ವಾಭಿಮುಖ ಮಾಡಿ ಕೂತ್ಕೊಳ್ಳುತ್ತೆ. ದೇವರು ಪಶ್ಚಿಮ ಮುಖ ಮಾಡಿ ಕೂತ್ಕೊಂಡ್ರೆ ನಾನು ಮುಂಚೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಂಬರ್ ಒನ್ನು. ಅದು ನೆಕ್ಸ್ಟ್ ಬಿಟ್ಟರೆ ಇದು ಪೂರ್ವಕ್ಕೆ ದೇವ್ರ ಮುಖ ಮಾಡಿ ಕೂತ್ಕೊಳ್ಳೋದು. ಅಂದರೆ ನಾವು ದೇವ್ರನ್ನ ಬಳಸ್ಕೊಂಡು ಮೇಲೆ ಹತ್ತೀರಿ, ಈ ರೀತಿ ಮಾಡ್ಬೋದು. ದಕ್ಷಿಣ ನೋಡಿ, ದಕ್ಷಿಣ ಗೋಡೆಗೆ ಟಚ್ ಮಾಡಿ ದೇವ್ರ ಮನೆ ಇರಬಾರ್ದು. ಇಲ್ಲಿ ಏನಾದರೂ ಸ್ವಲ್ಪ ತೊಗೊಂಡು ಈ ಕಾರ್ನರ್ಗೆ ನಾವು ದೇವ್ರ ಮನೆ ತೊಗೊಬೋದು. ಇದು ಅಷ್ಟೇ, ದೇವ್ರನ್ನ ಪ್ರದಕ್ಷಿಣೆ ಮಾಡೋ ಥರ. ಇವಾಗ ನಾವು ದೇವಸ್ಥಾನಕ್ಕೆ ಹೋದ್ರೆ ಗರ್ಭಗುಡಿ ಹೆಂಗೆ ಪ್ರದಕ್ಷಿಣೆ ಮಾಡ್ತೀರಿ, ಆ ರೀತಿ ಪ್ರದಕ್ಷಿಣೆ ಮಾಡೋ ಥರ ನಾವು ಎಲ್ಲೂ ಟಚ್ ಇಲ್ದಿರ, ನಾವು ದೇವ್ರ ಮನೆ ಮೇಲೆ ಓಡಾಡ್ದಿರೋ ಥರ ನೋಡ್ಕೊಂಡು ಸ್ಟೇರ್ ಕೇಸ್ನ ನೀಟಾಗಿ ಮಾಡಬೇಕಾಗುತ್ತೆ. ಆವಾಗ ನಮಗೆ ದೇವ್ರ ಮನೆಗೂ ಮತ್ತು ಮೆಟ್ಲಿಗೂ ಏನೂ ಸಮಸ್ಯೆ ಇರೋದಿಲ್ಲ. ಇನ್ನು ಕೆಲವರು ಏನು ಮಾಡ್ತಾರೆ ಅಂದರೆ ಬ್ರಹ್ಮಸ್ಥಾನ ಇಲ್ಲಿ ಕೊಟ್ಬಿಡ್ತಾರೆ, ಪೂರ್ವಕ್ಕೋ ಪಶ್ಚಿಮಕ್ಕೋ ಮುಖ ಮಾಡಿ. ಈ ಬ್ರಹ್ಮಸ್ಥಾನದಲ್ಲಿ ಕೊಟ್ಟಾಗ ಅದು ದೋಷ ಉಂಟಾಗುತ್ತೆ. ಬ್ರಹ್ಮಸ್ಥಾನದಲ್ಲಿ ಮೆಟ್ಲು ಬರಬಾರ್ದು. ಈ ಬ್ರಹ್ಮಸ್ಥಾನ ಯಾವ ರೀತಿ ತೊಗೊಬೇಕು ಅಂದರೆ ನೋಡ್ರಿ, ಇದು ಒಂದು ಭಾಗ ಮಾಡಿ, ಇದು ಒಂದು ಭಾಗ ಮಾಡಿದ್ರೆ ಬರೀ ಕೆಲವ್ರು ಏನು ಮಾಡ್ತಾರೆ, ಈ ಥರ ಮಾರ್ಕ್ ಹಾಕ್ಬಿಡ್ತಾರೆ, ಇದು ಬ್ರಹ್ಮಸ್ಥಾನ, ಇದು ಎಲ್ಲಿ ಟಚ್ ಆಗುತ್ತೆ ಅದು ಬ್ರಹ್ಮಸ್ಥಾನ ಅಂತ ಹೇಳ್ತಾರೆ. ಹೌದು, ಅದು ಬ್ರಹ್ಮಸ್ಥಾನ, ಇಲ್ಲ ಅಂತ ಹೇಳಲಿಲ್ಲ ನಾನು. ನೋಡ್ರಿ, ನಾನು ನಿಮ್ಗೆ ಹೇಳ್ತೀನಿ, ಇದು ಪೂರ್ವ ಪೂರ್ವ ಮಧ್ಯಭಾಗ, ಪೂರ್ವ ಈಶಾನ್ಯ, ಪೂರ್ವ ಆಗ್ನೇಯ, ಇದು ದಕ್ಷಿಣ, ದಕ್ಷಿಣ ಆಗ್ನೇಯ, ದಕ್ಷಿಣ ನೈಋತ್ಯ, ಇದು ಪಶ್ಚಿಮ, ಪಶ್ಚಿಮ ನೈಋತ್ಯ, ಪಶ್ಚಿಮ ವಾಯುವ್ಯ, ಉತ್ತರ, ಉತ್ತರ ಈಶಾನ್ಯ, ಉತ್ತರ ವಾಯುವ್ಯ. ಈ ಮಧ್ಯಭಾಗ ಪೂರ್ತಿ ನಮಗೆ ಬ್ರಹ್ಮಸ್ಥಾನ ಬರುತ್ತೆ. ಆ ಡಾಟ್ ಟಚ್ ಆಗೋದು ನಿಜನೇ, ಅದೇ ರೀತಿ ಈ ಪೂರ್ತಿ ಏನು ಪಾರ್ಟ್ ಬರುತ್ತಲ್ವಾ ಅದು ಪೂರ್ತಿ ಬ್ರಹ್ಮಸ್ಥಾನ ಬರುತ್ತೆ ನಮಗೆ. ಹಾಗಾಗಿ ಈ ಬ್ರಹ್ಮಸ್ಥಾನ ಇರೋದ್ರಿಂದ ಇಲ್ಲಿ ಮೆಟ್ಲಾಗ್ಲಿ, ಕಾಲಂ ಬಾಕ್ಸ್ ಆಗಲಿ, ವಾಲ್ ಆಗಲಿ ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡಬೇಕು. ಅಲ್ಲಿ ಏನು ಭಾರ ಬರಬಾರ್ದು ಬ್ರಹ್ಮಸ್ಥಾನದಲ್ಲಿ. ಆಗ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾವು ಮೆಟ್ಲುಗಳು ಇವಾಗ ಆಚೆ ಬರ್ಬೋದು, ಸ್ಟೇರ್ ಕೇಸು ಒಳಗಡೆ ಬರ್ಬೋದು. ಮ್ಯಾಕ್ಸಿಮಮ್ ಜನ ಏನು ಮಾಡ್ತೀರಾ ಅಂದರೆ ಮೆಟ್ಲುಗಳಿಗೆ ಕಪ್ ಕಲರ್ ಟೈಲ್ಸ್ ಹಾಕ್ಸ್ತಾರೆ, ಗ್ರಾನೈಟು ಟೈಲ್ಸ್ ಬೆಟ್ರ್ ಏನಾದರೂ ಹಾಕ್ಸ್ಕೊಳ್ಳಿ. ಆದರೆ ಕಪ್ಪು ಕಲರು ನೆಲಕ್ಕೆ ಇರಬಾರ್ದು. ಕೆಲವರು ಮೇನ್ ಡೋರ್ಗೆ ಎಲಿವೇಶನ್ಗೆ ಅಂತ ಇಂಜಿನಿಯರ್ ಕೊಟ್ಬಿಟ್ಟಿದ್ದಾರೆ ಅಂತ ಹಾಕ್ಸ್ತಾರೆ. ಬ್ಲ್ಯಾಕ್ ಕಲರ್ ಮ್ಯಾಕ್ಸಿಮಮ್ ಉಪಯೋಗಿಸ್ಬೇಡಿ, ಅವಾಯ್ಡ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ನಿಮ್ಮಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ದರೆ, ನಿಮ್ಗೇನಾದರೂ ವಾಸ್ತು ಬಗ್ಗೆ ಏನಾದರೂ ಸೈಟ್ ವಿಸಿಟಿಂಗ್ ಬೇಕಾಗಿದ್ದರೆ ನಮಗೆ ಫೋನ್ ಮಾಡ್ಬೋದು. ನಾವು ಖಂಡಿತ ಬಂದು ನಿಮ್ಮ ಮನೆ ಎಲ್ಲೇ ಇರಲಿ, ನಿಮ್ಮ ಊರು ಯಾವುದೇ ಆಗಿರಲಿ, ಪಾಕಿಸ್ತಾನ ಕೂಡ ಹೋಗ್ತೀವಿ ನಾವು. ಈ ನಮ್ಮ ಕೆಲಸ ಎಲ್ಲಿ ಕರೀತಾರೋ ಅಲ್ಲಿ ಹೋಗ್ತಾ ಇರ್ತೀರಿ. ಹಾಗಾಗಿ ನಿಮಗೆ ಎಲ್ಲಿ ಎಲ್ಲಾದರೂ ಇರಿ, ನೀವು ನಿಮಗೆ ವಾಸ್ತು ಸಲಹೆ ಬೇಕಿದ್ರೆ ನಂಬರ್ಗೆ ಫೋನ್ ಮಾಡಿ, ಖಂಡಿತ ನಾವು ಬಂದು ನಿಮ್ಗೆ ಏನು ಗೊಂದಲ ಇದೆ ಅದನ್ನು ಸರಿಪಡಿಸೋ ಅಂತ ಕೆಲಸನ ಮಾಡೋದು ಪ್ರಯತ್ನ ಅಂತ ಮಾಡ್ತೀರಿ. ಮತ್ತು ನಿಮಗೆ ಯಾರಾದರೂ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ರಿಲೇಟಿವ್ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಾದರೂ ಮನೆ ಕಟ್ತಾ ಇದ್ದಾರೆ, ಯಾರಾದರೂ ಮನೆ ಕಟ್ಟಬೇಕು ಒಂದು ಆರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಅಂತ ಇರೋ ಅಂಥ ಜನಕ್ಕೆ ನೀವು ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರಿಗೆ ಎಷ್ಟೋ ಅನುಕೂಲ ಆಗುತ್ತೆ, ಅವ್ರಿಗೊಂದು ಸ್ವಲ್ಪ ಜನರಲ್ ನಾಲೆಜ್ ಬರುತ್ತೆ. ಹಾಗಾಗಿ ಅವರು ಈಗ ನಮ್ಮವ್ರು ಏನಂದ್ರೆ ಯಾರೋ ಒಬ್ರು ನನ್ನ ಫ್ರೆಂಡ್ ಸರ್ಕಲ್, ನಮ್ಮ ರಿಲೇಟಿವ್ ಅವ್ರು ಯಾರೋ ಒಬ್ರು ಚೆನ್ನಾಗಿದ್ರೆ ನಮಗೂ ಒಂದು ಖುಷಿ. ನಾವು ಯಾರೋ ನಮ್ಮವ್ರು ಚೆನ್ನಾಗಿದ್ರೆ ಖುಷಿ ಪಡಲ್ಲ, ಇಲ್ಲ ಇನ್ಮೇಲೆ ನಮ್ಮ ಮನಸ್ಥಿತಿನ ಚೇಂಜ್ ಮಾಡೋಣ, ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮ ರಿಲೇಟಿವ್ ಅವ್ರು ಎಲ್ಲರೂ ಚೆನ್ನಾಗಿರ್ಬೇಕು. ಯಾರೋ ಒಬ್ರು ನಮ್ಮವ್ರು ಚೆನ್ನಾಗಿದ್ರೆ ನಮಗೂ ಖುಷಿ ಅಲ್ವಾ? ನಾವು ಈಗ ಯಾರೋ ಒಬ್ರು ನಮ್ಮವ್ರು ಒಂದು ಒಳ್ಳೆ ಪೋಸ್ಟಲ್ಲಿ ಇದ್ರೆ ನಮ್ಮವರಪ್ಪ ಅಂತ ಎಷ್ಟು ಚೆನ್ನಾಗಿ ಹೇಳ್ದಂತೀರಿ. ಅದೇ ರೀತಿ ನಮ್ಮ ಫ್ರೆಂಡ್ ಆಗಲಿ ನಮ್ಮ ರಿಲೇಟಿವ್ ಆಗಲಿ ಎಲ್ಲರೂ ಚೆನ್ನಾಗಿರ್ಬೇಕು. ಹಾಗಾಗಿ ಯಾರಾದರೂ ಮನೆ ಕಟ್ತಾ ಇದ್ದಾರೆ ಅಂದರೆ ಈ ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಅವ್ರು ಅದನ್ನು ಅಳವಡಿಸ್ಕೊಂಡಾಗ ಆ ರಿಸಲ್ಟಲ್ಲಿ ಒಂದು ಸ್ವಲ್ಪ ನಿಮಗೆ ಬರುತ್ತೆ ಪಾಸಿಟಿವ್, ನಿಮ್ಮಿಂದ ಸ್ವಲ್ಪ ನನಗೂ ಬರುತ್ತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.